ಅನ್ಯಾಯವಾಗಿ ಜನರನ್ನು ಕೊಂದರೆ ಅವರ ತಂದೆ ತಾಯಿಗಳ ಆ ಕಣ್ಣೀರು ನಿಮಗೆ ಶಾಪ ಆಗ್ತದೆ ನಿಮ್ಮ ಕುಟುಂಬಕ್ಕೆ ಶಾಪ ಆಗ್ತದೆ ನಿಮಗೆ ಯಾರಿಗೂ ನಮ್ಮ ಬೆಂಬಲ ಇಲ್ಲ ಇಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತು ಶೇಕಡ ಜನರು ಕೂಡ ಅಶಾಂತಿಯನ್ನು ಬಯಸುವುದಿಲ್ಲ ಶಾಂತಿಯನ್ನು ಬಯಸುವವರಾಗಿದ್ದಾರೆ ಆ ಭಯೋತ್ಪಾದಕರ ಗುರಿ ಬರೀ ಕೇವಲ ಮೂವತ್ತು ಹೆಣಗಳಾಗಿರ್ಲಿಲ್ಲ ನಾವು ಪರಸ್ಪರ ಕಚ್ಚಾಡಬೇಕು ನಮ್ಮ ದೇಶದೊಳಗೆ ಹಿಂದೂ ಮುಸಲ್ಮಾನ ಅಂತ ಒಂದು ಧ್ರುವೀಕರಣ ಆಗಿ ಅವರು ಪರಸ್ಪರ ಕಾದಾಡಿ ಸಾಯಬೇಕು ಇದಾಗಿತ್ತು ಅವರ ಗುರಿ ಆ ಏನೋ ಭಯೋತ್ಪಾದಕರ ಗುರಿಯನ್ನು ನಾವೇ ಇವತ್ತು ಈಡೇರಿಸ್ತಾ ಇದ್ದೇವೆ ಈ ಜಿಲ್ಲೆಯ ಹೆಸರು ಕೆಟ್ಟದಾಗಿ ಇಲ್ಲಿ ಬಿಂಬಿತವಾದರೆ ನಮ್ಮ ಈ ಜಿಲ್ಲೆಯ ಅಭಿವೃದ್ಧಿ ಕುಂಠಿತ ಆಗ್ತದೆ ಸಾಮಾಜಿಕ ಸ್ವಾಸ್ಥ್ಯ ಗಳ ಇದು ಇವತ್ತು ಕೋಮು ಈ ಒಂದು ಏನು ವೈಷಮ್ಯ ಇದೆಯೋ ಈ ಗಲಾಟೆ ಈ ಹತ್ಯೆ ಹಲ್ಲೆ ಇದರ ಹಿಂದೆ ಈ ಡ್ರಗ್ಸ್ ಮಾಫಿಯಾ ಕೂಡ ಕೆಲಸ ಮಾಡ್ತಾ ಇದೆ ಈ ಒಂದು ಗಾಂಜಾ ಗಿರಾಕಿಗಳು ಇದರ ಹಿಂದೆ ಇದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರೀತಿಯ ಹಿಂದೂ ಮುಸ್ಲಿಂ ಕ್ರೈಸ್ತ ಸ್ನೇಹಿತರೆ ನಾವು ಇವತ್ತು ನಮ್ಮ ಜಿಲ್ಲೆ ಯಾವ ರೀತಿಯಲ್ಲಿ ಮುಂದೆ ಸಾಗ್ತಾ ಇದೆ ಎಂಬುದನ್ನು ಊಹಿಸುವಾಗ ಬಹಳ ದುಃಖ ಆಗ್ತಾ ಇದೆ ಒಂದು ವಾರಕ್ಕೆ ಮುಂಚೆ ನಮ್ಮ ದೇಶಕ್ಕೆ ಆ ಕಾಶ್ಮೀರದಲ್ಲಿ ಹೆಟ್ಟೆಕ್ ಮಾಡಿದರು ಭಯೋತ್ಪಾದಕರು ಆ ಭಯೋತ್ಪಾದಕರ ಗುರಿ ಬರೀ ಕೇವಲ ಮೂವತ್ತು ಹೆಣಗಳಾಗಿರಲಿಲ್ಲ ಅದು ನಮ್ಮ ದೇಶದಲ್ಲಿ ಅರಾಜಕತೆ ಉಂಟು ಮಾಡಬೇಕು ಎಂಬುದಾಗಿತ್ತು ಅವರ ಗುರಿ ಅವರ ಆ ಗುರಿಯನ್ನು ನಾವೇ ಇವತ್ತು ಈಡೇರಿಸ್ತಾ ಇದ್ದೇವೆ ಅವತ್ತು ಏನು ಪ್ರತಿಭಟನೆ ನೆಪದಲ್ಲಿ ಮಂಗಳೂರಿನಲ್ಲಿ ಒಬ್ಬ ಬಂದು ಉದ್ರೇಕಕಾರಿ ಭಾಷಣ ಮಾಡಿದ ಈ ಉದ್ರೇಕಕಾರಿ ಭಾಷಣಗಳು ನಿರಂತರವಾಗಿ ಇಲ್ಲಿ ನಡೆಯುತ್ತಲೇ ಇದೆ ಪಾಪ ಮುಗ್ಧ ಯುವಕರ ತಲೆಗೆದಿ ಧರ್ಮದ ನಶೆಯನ್ನು ತುಂಬಿಸಿ ರಾಜಕೀಯದ ಆ ಒಂದು ಅಧಿಕಾರದ ಮೆಟ್ಟಿಲುಗಳನ್ನಾಗಿ ಯುವಕರ ಹೆಣಗಳನ್ನು ದಾಳವಾಗಿ ಬಳಸುತ್ತಿರುವಂತಹ ಕ್ಷುದ್ರ ರಾಜಕಾರಣಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅರಾಜಕತೆಯನ್ನು ಉಂಟು ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ ಆ ಕಾಶ್ಮೀರದಲ್ಲಿ ಅವರು ಎಟ್ಟೆಕ್ ಮಾಡಿದಂತಹ ಒಂದು ವಿಚಾರ ಅದನ್ನು ಮುಂದಿಟ್ಟುಕೊಂಡು ಇಲ್ಲಿನ ಮುಸಲ್ಮಾನರನ್ನು ವಾಚಾಮವಚರ ಬೈದು ಬ್ಯಾರಿಗಳನ್ನು ಬೆಳೆಯಲು ಬಿಡಬಾರದು ಅಂತ ಹೇಳಿದ್ವು ಹೀಗೆ ಅವರ ನಾಲಿಗೆಯಲ್ಲಿ ಏನೆಲ್ಲ ಅವರು ಬರ್ತದೋ ಅದನ್ನೆಲ್ಲವನ್ನು ಅಲ್ಲಿ ವಾಂತಿ ಮಾಡಿ ಹೋಗಿ ಆ ಒಂದು ಭಾಷಣದಿಂದ ಪ್ರೇರಣೆ ಪಡೆದಂತಹ ಯುವಕರು ಅಲ್ಲಿ ಕ್ರಿಕೆಟ್ ಮೈದಾನದಲ್ಲಿ ಒಬ್ಬ ನಿರಪರಾಧಿಯನ್ನು ಕೊಂದು ಹಾಕಿದರು ಆ ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ಖಂಡನೆಗಳು ಮತ್ತು ಪ್ರತಿಭಟನೆಗಳು ಸಣ್ಣ ಮಟ್ಟದ ಪ್ರತಿಭಟನೆ ವ್ಯಕ್ತವಾದವು ಆದರೆ ಒಂದು ಅರ್ಥ ಮಾಡಿಕೊಳ್ಬೇಕು ಯಾರು ಆ ಒಂದು ನಿರಪರಾಧಿಯ ಕೇರಳದ ಒಂದು ಮಲಯಾಳಿಯನ್ನು ಕೊಂದರೆ ಅವರನ್ನೆಲ್ಲರನ್ನು ಪೊಲೀಸರು ಬಂಧಿಸಿದ್ದಾರೆ ಅಲ್ಲಿಗೆ ಮುಗಿಯಿತು ಈಗ ಆದರೆ ಅದರ ಮುಂದುವರಿದ ಭಾಗವಾಗಿ ಮತ್ತೊಂದು ಹೆಣ ಉರುಳಿದೆ ಯಾರ ಒಂದು ಸುಹಾಸ್ ಶೆಟ್ಟಿ ಎಂಬ ಒಬ್ಬ ವ್ಯಕ್ತಿಯ ಫಾಜಿಲ್ ಕೊಲೆಯ ಅಂತ ಹೇಳ್ತಾ ಇದ್ದಾರೆ ಆ ಮನುಷ್ಯನ ಹೆಣ ಉರುಳಿದೆ ಇಲ್ಲಿ ಮತ್ತೊಮ್ಮೆ ಅಶಾಂತಿ ಸೃಷ್ಟಿಯಾಗಿದೆ ಇನ್ನು ಇದು ಹೀಗೆ ಮುಂದುವರಿದರೆ ಖಂಡಿತ ನಮ್ಮ ಜಿಲ್ಲೆಗೆ ಬಹಳ ಕೆಟ್ಟ ಹೆಸರು ಮಾತ್ರ ಅಲ್ಲ ನಮ್ಮ ಜಿಲ್ಲೆ ಎಲ್ಲ ಅಭಿವೃದ್ಧಿ ಕುಂಠಿತ ಆಗ್ತದೆ ನಮಗೆ ಯಾವುದಕ್ಕೂ ಒಂದು ಮನೆಯಿಂದ ಹೊರಗೆ ಹೊರ ಒಂದು ಸಮಾಧಾನದಿಂದ ಒಂದು ಶಾಂತವಾಗಿ ಹೊರಡಲಿಕ್ಕೆ ಆಗದಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತದೆ ಇದು ಈ ರೀತಿ ಮುಂದುವರೆದ್ರೆ ಎಷ್ಟರ ತನಕ ಮುಂದುವರಿಯಬಹುದು ಆದ್ದರಿಂದ ಎಲ್ಲ ನಾಗರಿಕ ಸಮಾಜ ಬಾಂಧವರು ನಾಯಕರು ರಾಜಕಾರಣಿಗಳು ಅಧಿಕಾರಿಗಳು ಪೊಲೀಸರು ಎಲ್ಲರೂ ಇದನ್ನು ಅರ್ಥ ಮಾಡಿಕೊಳ್ಳಬೇಕು ನಮ್ಮ ರಾಜ್ಯದ ಅತ್ಯಂತ ಒಂದು ಪ್ರಭಾವಶಾಲಿ ಪ್ರಭಾವಶಾಲಿಯಂತ ಒಂದು ಜಿಲ್ಲೆ ಈ ಜಿಲ್ಲೆಯ ಹೆಸರು ಕೆಟ್ಟದಾಗಿ ಇಲ್ಲಿ ಬಿಂಬಿತವಾದರೆ ನಮ್ಮ ಈ ಜಿಲ್ಲೆಯ ಅಭಿವೃದ್ಧಿ ಕುಂಠಿತ ಆಗ್ತದೆ ಸಾಮಾಜಿಕ ಸ್ವಾಸ್ಥ್ಯ ಕಡುತ್ತದೆ ಆದ್ದರಿಂದ ಆ ಏನೋ ಭಯೋತ್ಪಾದಕರ ಗುರಿಯನ್ನು ನಾವೇ ಇವತ್ತು ಈಡೇರಿಸ್ತಾ ಇದ್ದೇವೆ ಅವರ ಗುರಿ ಏನಾಗಿತ್ತು ನಾವು ಪರಸ್ಪರ ಕಚ್ಚಾಡಬೇಕು ನಮ್ಮ ದೇಶದೊಳಗೆ ಹಿಂದೂ ಮುಸಲ್ಮಾನ ಅಂತ ಒಂದು ಧ್ರುವೀಕರಣ ಆಗಿ ಅವರು ಪರಸ್ಪರ ಕಾದಾಡಿ ಸಾಯಬೇಕು ಇದಾಗಿತ್ತು ಅವರ ಗುರಿ ಅವರಿಗೆ ಬರೀ ಮೂವತ್ತು ಹೆಣಗಳು ಮಾತ್ರ ಆಗಿರಲಿಲ್ಲ ಆದರೆ ದುರದೃಷ್ಟವಶಾತ್ ನಾವೇ ಇವತ್ತು ಅದನ್ನು ಈಡೇರಿಸ್ತಾ ಇದ್ದೇವೆ ಭಯೋತ್ಪಾದಕರ ಗುರಿಯನ್ನು ನಾವು ಬದಲಾಗಬೇಕು ಬಂಧುಗಳೇ ಯುವಕರೊಂದಿಗೆ ಪ್ರತ್ಯೇಕವಾಗಿ ನಾನು ಹೇಳ್ತೇನೆ ಯಾವತ್ತೂ ಕೂಡ ಇದರಿಂದ ಈ ಒಂದು ಹೆಣಗಳನ್ನು ಉರುಳಿಸುವುದರಿಂದ ನಮಗೆ ಯಾವುದೇ ಲಾಭ ಇಲ್ಲ ಕಾನೂನು ಕೈಗೆತ್ತಿಕೊಳ್ಳಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ ಇಲ್ಲಿ ಪೊಲೀಸ್ ಇದೆ ವ್ಯವಸ್ಥೆ ಇದೆ ಎಲ್ಲವನ್ನು ಮಾಡಿಕೊಳ್ತಾರೆ ಅದೇ ರೀತಿ ನ್ಯಾಯಾಂಗ ವ್ಯವಸ್ಥೆ ಕೂಡ ಇವತ್ತು ಬಲಿಷ್ಠ ಆಗಬೇಕು ರಾಜ್ಯದ ಮುಖ್ಯಮಂತ್ರಿಗಳಿರಬಹುದು ಅಥವಾ ಗೃಹ ಮಂತ್ರಿಗಳಿರಬಹುದು ಪೊಲೀಸ್ ಅಧಿಕಾರಿಗಳು ಇರಬಹುದು ನೀವು ದಿಟ್ಟವಾದಂತಹ ಒಂದು ಕ್ರಮ ಏನಿದೆ ಅದನ್ನು ತೆಗೆದುಕೊಳ್ಳಬೇಕು ನಾವು ಯಾವತ್ತೂ ಕೂಡ ನಿಮ್ಮ ಕ್ರಮಕ್ಕೆ ನಾವು ಆಕ್ಷೇಪ ವ್ಯಕ್ತಪಡಿಸುವುದಿಲ್ಲ ನ್ಯಾಯಯುತವಾಗಿರಬೇಕು ನೀವು ತೆಗೆದುಕೊಳ್ಳುವಂತಹ ಕಾನೂನುಗಳು ಕ್ರಮಗಳು ಅದು ಸಮ ಸಾಮಾಜಿಕ ನ್ಯಾಯದಲ್ಲಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಆಗಿರ್ಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ನಿಮಗೆ ಯಾರಿಗೂ ನಮ್ಮ ಬೆಂಬಲ ಇಲ್ಲ ಇಲ್ಲಿ ತೊಂಬತ್ತೆಂಟು ತೊಂಬತ್ತೊಂಬತ್ತು ಶೇಕಡ ಜನರು ಕೂಡ ಅಶಾಂತಿಯನ್ನು ಬಯಸುವುದಿಲ್ಲ ಶಾಂತಿಯನ್ನು ಬಯಸುವವರಾಗಿದ್ದಾರೆ ಅದರಿಂದ ಇದು ಇಲ್ಲಿಗೆ ಕೊಲೆ ಕೊನೆಯಾಗಬೇಕು ನೀವು ಇಂತಹ ಕೃತ್ಯಗಳಿಗೆ ಇಳಿದರೆ ಇದು ಖಂಡಿತ ಆ ದೇವನು ಮೆಚ್ಚುವುದಿಲ್ಲ ನಿಮ್ಮ ಯಾರು ತಳವಾರ ಎತ್ತಿದರೋ ಅವರು ತಳವಾರಿನಿಂದಲೇ ನಾಶ ಆಗ್ತಾರೆ ಯಾರು ರೌಡಿ ಕೃತ್ಯಕ್ಕೆ ಇಳಿದಾರೋ ಅವರು ರೌಡಿಗಳಿಂದಲೇ ಕೊಲೆ ಆಗ್ತಾರೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಇದಕ್ಕೆ ನಿಮಗೆ ಉಳಿಗಾಳ ಇಲ್ಲ ನಿಮ್ಮ ಆ ತಂದೆ ತಾಯಿಗಳ ಕಣ್ಣೀರು ಅದು ಯಾರದ ಯಾರೇ ಆಗಿರ್ಲಿ ಯಾರದ ಮಕ್ಕಳಾಗಿರ್ಲಿ ಯಾರದ ತಂದೆ ತಾಯಿಗಳಾಗಿರ್ಲಿ ಅವರ ಒಂದು ಅನ್ಯಾಯವಾಗಿ ಅನ್ಯಾಯವಾಗಿ ಜನರನ್ನು ಕೊಂದರೆ ಅವರ ತಂದೆ ತಾಯಿಗಳ ಆ ಕಣ್ಣೀರು ನಿಮಗೆ ಶಾಪ ಆಗ್ತದೆ ನಿಮ್ಮ ಕುಟುಂಬಕ್ಕೆ ಶಾಪ ಆಗ್ತದೆ ನಿಮ್ಮ ನಂತರ ತಲೆಮಾರುಗಳಿಗೆ ಶಾಪ ಆಗ್ತದೆ ಆದ್ದರಿಂದ ನೀವು ಯಾವತ್ತೂ ಕೂಡ ದುಷ್ಕೃತ್ಯಗಳು ಇಳಿಯದೆ ಅದೇ ರೀತಿ ನಮ್ಮ ಪೊಲೀಸರೊಂದಿಗೆ ಹೇಳಲಿಕ್ಕೆ ಇರುವುದು ಅವತ್ತು ಏನು ನೆಟ್ಟಾರು ಕೊಲೆ ಆಯಿತು ಅದು ಯಾಕೆ ಆಯಿತು ಅದಕ್ಕೆ ಮುಂಚೆ ಒಬ್ಬ ಮಸೂದ್ ಎಂಬ ಒಬ್ಬ ಕೊಲೆ ಆಯಿತು ಆ ಪಾಪ ನಿರ ಅದೇ ರೀತಿ ನೆಟ್ಟಾರು ಕೂಡ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾದವರೆಲ್ಲ ಮುಗ್ಧರಾಗಿದ್ದರು ಆ ಮಸೂದಿನ ಕೊಲೆಗೆ ಪ್ರತೀಕಾರವಾಗಿ ನೆಟ್ಟಾರ್ನನ್ನು ಕೊಲೆ ಮಾಡಲಾಯಿತು ಅದರ ಆ ಕೊಲೆಗಡ್ಕರು ಇವತ್ತು ಜೈಲಿನಲ್ಲಿದ್ದಾರೆ ಅದೇ ರೀತಿ ಇವರನ್ನು ಕೂಡ ಎಲ್ಲರನ್ನು ಯಾರೆಲ್ಲ ಕೊಲೆ ಮಾಡಿದರೂ ಯಾರನ್ನು ಕೊಲೆ ಮಾಡಿದರೂ ಕೂಡ ಎಲ್ಲರನ್ನು ಜೈಲಿಗೆ ತಳ್ಳುವಂತ ಕೆಲಸ ಆಗಬೇಕು ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಏನು ಆ ಗಾಂಜಾ ಡ್ರಗ್ಸ್ ಮಾಫಿಯಾಗಳಿದ್ದಾವೆ ಅದನ್ನು ಹದ್ದು ಬಸ್ತಿನಲ್ಲಿ ಇಡುವಂತಹ ಕೆಲಸ ಕಾರ್ಯಗಳಾಗಬೇಕು ಆಗ್ಬೇಕು ಇವತ್ತು ಕೋಮು ಈ ಒಂದು ಏನು ವೈಷಮ್ಯ ಇದೆಯೋ ಈ ಗಲಾಟೆ ಈ ಹತ್ಯೆ ಹಲ್ಲೆ ಇದರ ಹಿಂದೆ ಈ ಡ್ರಗ್ಸ್ ಮಾಫಿಯಾ ಕೂಡ ಕೆಲಸ ಮಾಡ್ತಾ ಇದೆ ಈ ಒಂದು ಗಾಂಜಾ ಗಿರಾಕಿಗಳು ಇದರ ಹಿಂದೆ ಇದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಈ ಒಂದು ಜಿಲ್ಲೆಯ ಮಾಣ ಮರ್ಯಾದೆ ಉಳಿಸಬೇಕು ಸನ್ಮಾರ್ಗ ನ್ಯೂಸ್ ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ ನೀವು ಮಾಡಬೇಕಾಗಿರುವುದೇನೆಂದ್ರೆ ಸನ್ಮಾರ್ಗ ನ್ಯೂಸ್ ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು ನಿಮ್ಮ ಮನೆಯವರಲ್ಲೂ ಹೇಳಬೇಕು ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನು ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡನ್ನು ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರದು ನೀವು ಶಕ್ತಿಯನ್ನು ಕೊಡಿ ನಾವು ಸತ್ಯವನ್ನು ಕೊಡ್ತೇವೆ ಥ್ಯಾಂಕ್ ಯು